ಕಳೆದ ಸಲ ನಾವು ಅರ್ಜುನ್ ಕಥೆ ಎಲ್ಲಿ ನಿಲ್ಲಿಸಿದ್ವಿ ನೆನ್ಪಿದೆಯಲ್ಲ? ಆ ಒಂದು ಮಧ್ಯರಾತ್ರಿ ಫೋನ್ ಕರೆ.
ಹೌದು, ಆ ಕರೆಯಿಂದ ಅವನ ಜೀವಾನೇ ಉಳಿದಿದ್ದು. ತನ್ನದೇ ಮನೆ ಸ್ಫೋಟಗೊಂಡು ಬೆಂಕಿಗೆ ಆಹುತಿಯಾಗಿತ್ತು. ಆದ್ರೆ ಆ ಫೋನ್ ಕರೆ ಅದೇ ಅವನನ್ನ ಜಸ್ಟ್ ಮಿಸ್ಸಲ್ಲಿ ಕಾಪಾಡಿತು.
ಹೌದು, ಆ ಘಟನೆ ನಂತರ ಆ ಭಯಾನಕ ರಾತ್ರಿ ಕಳೆದು ಬೆಳಗಾಗತ್ತೆ. ಅಲ್ಲಿಂದ ಇವತ್ತಿನ ಕತೆ ಶುರು.
ಆ ರಾತ್ರಿ ಹ್ಮ್ ಅರ್ಜುನ್ಗೆ ನಿದ್ದೆನೇ ಬಂದಿರ್ಲಿಲ್ಲ. ಪೊಲೀಸ್ ಸ್ಟೇಷನ್ನ ತಣ್ಣನೆ ನೆಲ, ಯಾರೋ ಕೊಟ್ಟ ಹಳೆ ಹೊದಿಕೆ ಅಷ್ಟೇ. ಆಕ್ಚುಲಿ ಫೈರ್ ಡಿಪಾರ್ಟ್ಮೆಂಟ್ ಅವರು ರಿಪೋರ್ಟಲ್ಲಿ ಹೇಳಿದ್ರು ಅದು ಶಾರ್ಟ್ ಸರ್ಕ್ಯೂಟಿಂದ ಸ್ಫೋಟ ಆಗಿದೆ ಅಂತ. ಆದ್ರೆ ಅರ್ಜುನ್ಗೆ ಗೊತ್ತು ಅದು ಸುಳ್ಳು ಅಂತ, ಅಲ್ವಾ? ಆ ಫೋನ್ನಲ್ಲಿದ್ದ ವಾಯ್ಸ್.
ಎಕ್ಸಾಕ್ಟ್ಲಿ. ಅವನಿಗೆ ಗೊತ್ತಿತ್ತು ಅದು ಶಾರ್ಟ್ ಸರ್ಕ್ಯೂಟ್ ಖಂಡಿತ ಅಲ್ಲ ಅಂತ. ಆ ವಿಕೃತ ಧ್ವನಿ, ಆ ಎಚ್ಚರಿಕೆ, ಬೇರೇನೋ ನಡೀತಿದೆ ಅಂತ ಅವನಿಗೆ ಮನವರಿಕೆ ಆಗಿತ್ತು.
ಸರಿ, ಬೆಳಗ್ಗೆ ಆಯ್ತು. ಅವನತ್ರ ಫೋನ್ ಇಲ್ಲ, ಲ್ಯಾಪ್ಟಾಪ್ ಇಲ್ಲ, ಎಲ್ಲ ಸುಟ್ಟೋಗಿದೆ. ಸ್ಟೇಷನ್ ಕಂಪ್ಯೂಟರಲ್ಲಿ ಇಮೇಲ್ ಚೆಕ್ ಮಾಡ್ತಾನೆ. ಆಗ ಆಗ ಅವನಿಗೆ ಇನ್ನೊಂದು ಶಾಕ್. ಇನ್ಬಾಕ್ಸ್ ಪೂರ್ತಿ ಮೇಲ್ಸ್, ಯಾರೋ ಗೊತ್ತಿಲ್ದವರಿಂದ, ವಿಚಿತ್ರ ಇಮೇಲ್ ಅಡ್ರೆಸ್ಗಳಿಂದ.
ಹೌದಾ? ಎಷ್ಟೊಂದು?
ತುಂಬಾ ಇದ್ವು. ಅದರಲ್ಲೂ ಹಲವು ಇಮೇಲ್ಗಳ ಸಬ್ಜೆಕ್ಟ್ ಲೈನ್ ಒಂದೇ ಇತ್ತು, ರಿಪೀಟ್ ಆಗ್ತಿತ್ತು. ಘೋಸ್ಟ್ ಪ್ರೋಟೋಕಾಲ್ ಚಾಲನೆಗೊಂಡಿದೆ. ಘೋಸ್ಟ್ ಪ್ರೋಟೋಕಾಲ್, ಅದೇನದು? ಹೊಸ ಪದ ಇದು. ಅವನಿಗೂ ಅದೇ ಗೊಂದಲ, ಏನಿದು ಘೋಸ್ಟ್ ಪ್ರೋಟೋಕಾಲ್ ಅಂತ ಯೋಚನೆ ಮಾಡ್ತಾ ಒಂದು ಇಮೇಲ್ ಓಪನ್ ಮಾಡ್ದ. ಅದರಲ್ಲಿ ಒಂದೇ ಲೈನ್, ಪ್ರಾಜೆಕ್ಟ್ ಈಥರ್ನಲ್ಲಿ ನೀವು ಮಾಡಿದ ಕೊನೆ ಕಮಿಟ್ ಚೆಕ್ ಮಾಡಿ.
ಪ್ರಾಜೆಕ್ಟ್ ಈಥರ್? ಓ, ಅದು ಅವನು ಮುಂಚೆ ವರ್ಕ್ ಮಾಡಿದ ಪ್ರಾಜೆಕ್ಟ್ ಅಲ್ಲ, ಯಾವುದೋ ಗೌರ್ಮೆಂಟ್ ಕಾಂಟ್ರಾಕ್ಟರ್ಗೆ.
ಹೌದು ಹೌದು, ಅದನ್ನ ಅವನು ಒಂದು ಶೆಡ್ಯೂಲಿಂಗ್ ಆ್ಯಪ್ ಅಂತ ನೆನೆಸ್ಕೊಂಡಿದ್ದ. ಆಕ್ಚುಲಿ ಒಂದು ಸಾಮಾನ್ಯ ಬ್ಯಾಕ್ ಎಂಡ್ ಸಿಸ್ಟಮ್ ಅಷ್ಟೇ ಅಂತ ಅನ್ಕೊಂಡಿದ್ದ. ಆದ್ರೆ ಈ ಇಮೇಲ್ ಅದೇನೋ ಬೇರೆಮೇ ಕತೆ ಹೇಳ್ತಿತ್ತು.
ಸರಿ, ಆಮೇಲೆ ಕೋಡ್ ಚೆಕ್ ಮಾಡಿದ್ನಾ?
ಹೋ, ಅಲ್ಲೇ ಸ್ಟೇಷನಲ್ಲಿದ್ದ ಒಂದು ಹಳೆ ಕಂಪ್ಯೂಟರ್ನಲ್ಲಿ ಲಾಗಿನ್ ಆಗಿ Project Ether code repository open ಮಾಡ್ದ. And guess what?
ಏನಾಯ್ತು?
ಅವನ ಯೂಸರ್ ನೇಮ್ನಿಂದಲೇ ಒಂದು ಕಮಿಟ್ ಆಗಿತ್ತು. ಅಂದ್ರೆ ಕೋಡ್ ಚೇಂಜ್ ಮಾಡಿ ಸೇವ್ ಮಾಡಿರೋ ರೆಕಾರ್ಡ್. ಆದ್ರೆ ಅದನ್ ಮಾಡಿದ್ದು ಅರ್ಜುನ್ ಅಲ್ಲ.
ನಿಜವಾಗ್ಲೂ ಅವನ ಅಕೌಂಟ್ನಿಂದ ಬೇರೆ ಯಾರೋ. ಆ ಕಮಿಟ್ ಮೆಸೇಜ್ ಏನಿತ್ತು?
ಶ್ಯಾಡೋ ರೆಪ್ಲಿಕಾ ನಿಯೋಜನೆಗಾಗಿ ಲಾಜಿಕ್ ಮಾಡ್ಯೂಲ್ ಸೇರಿಸಲಾಗಿದೆ, ಘೋಸ್ಟ್.
ಘೋಸ್ಟ್. ಓಹ್, ಅದೇ ಹೆಸರು ಮತ್ತೆ ಬಂತು. ಈ ಘೋಸ್ಟ್ ಯಾರು?
ಅದೇ ಯಕ್ಷಪ್ರಶ್ನೆ. ಇನ್ನೂ ಡೀಪ್ ಆಗಿ ನೋಡಿದಾಗ ಕಾನ್ಫಿಗರೇಷನ್ ಫೈಲ್ಸ್ ಮಧ್ಯೆ ಎಲ್ಲೋ ಮೂಲೆಯಲ್ಲಿ ತುಂಬಾ ಜಾಣ್ಮೆಯಿಂದ ಮುಚ್ಚಿಟ್ಟಿರೋ ಒಂದು ಎನ್ಕ್ರಿಪ್ಟೆಡ್ ಟೆಕ್ಸ್ಟ್ ಸಿಕ್ತು.
ಎನ್ಕ್ರಿಪ್ಟೆಡ್ ಟೆಕ್ಸ್ಟ್ ಅಂದ್ರೆ ಕೋಡ್ ಭಾಷೆಯಲ್ಲಿ?
ಹೌದು. ಮೊದಲು ನೋಡಿದ್ರೆ ಅದು ಬರೀ ಕಸದ್ ಥರ ಕಾಣ್ತಿತ್ತು. You know hex codes, binary numbers, ಅರ್ಥನೇ ಆಗ್ತಿರ್ಲಿಲ್ಲ. ಆದ್ರೆ ಅರ್ಜುನ್ಗೆ ಗೊತ್ತಿತ್ತು ಅದನ್ನ ಹೇಗೆ ಡಿಕ್ರಿಪ್ಟ್ ಮಾಡೋದು ಅಂತ. ಅವ್ನು ಟ್ರೈ ಮಾಡ್ದ.
ಓಕೆ, ಡಿಕ್ರಿಪ್ಟ್ ಆದ್ಮೇಲೆ ಏನಂತ ಬಂತು?
ಸ್ವಲ್ಪ ಹೊತ್ತಲ್ಲೇ ಆ ಗಜಿಬಿಜಿ ಡೇಟಾ ಕ್ಲಿಯರ್ ಆಯ್ತು. ಅದು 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 ಕೋಆರ್ಡಿನೇಟ್ಸ್ ಆಗಿತ್ತು.
ಕೋಆರ್ಡಿನೇಟ್ಸ್ ಅಂದ್ರೆ ಲೊಕೇಶನ್.
ಹೋ.
ಎಲ್ಲಿಗೆ?
ಹೌದು, ಭೂಮಿ ಮೇಲೆ ಒಂದು ನಿರ್ದಿಷ್ಟ ಜಾಗ, ಎಲ್ಲೋ ಕೊಡಗಿನ ಬೆಟ್ಟಗಳ ಮಧ್ಯೆ ಇರೋ ಒಂದು ಪಾಳು ಬಿದ್ದ ಹಳೆ ರೇಡಿಯೋ ಟವರ್ನ ಲೊಕೇಶನ್ ಅದು.
ಕೊಡಗಿನ ರೇಡಿಯೋ ಟವರ್? ಯಾಕೆ ಅಲ್ಲಿಗೆ? ಅವನಿಗೇನಾದ್ರೂ ಅರ್ಥ ಆಯ್ತಾ?
ಅವನು ಇದರ ಬಗ್ಗೆ ಹಂಗೆ ಯೋಚನೆ ಮಾಡ್ತಿದ್ದ. ಅದೇ ಟೈಮಲ್ಲಿ ಏನಾಯ್ತು ಅಂದ್ರೆ, ಅವನು ಯೂಸ್ ಮಾಡ್ತಿದ್ದ ಕಂಪ್ಯೂಟರ್ ಸ್ಕ್ರೀನ್ ಸಡನ್ ಆಗಿ ಬ್ಲ್ಯಾಕ್ ಆಯ್ತು.
ಅಯ್ಯೋ!
ಹೌದು, ಎಲ್ಲ ಮಾಯ.
ಬರೀ ಕಪ್ಪು ಸ್ಕ್ರೀನ್ ಮೇಲೆ ಹಸಿರು ಅಕ್ಷರಗಳು ಟೈಪ್ ಆಗೋಕ್ ಶುರು ಆಯಿತು. ಒಂದು ಟರ್ಮಿನಲ್ ವಿಂಡೋ. ಮೆಸೇಜ್ ತುಂಬಾ ಕ್ಲಿಯರ್ ಆಗಿತ್ತು.
ಏನಂತ?
ಅವರು ನೋಡ್ತಿದ್ದಾರೆ, ನೀನೀಗ್ಲೇ ಹೊರಡಬೇಕು, ಒಬ್ನೇ ಹೋಗು, ಯಾರನ್ನೂ ನಂಬೇಡ, ಲ್ಯಾಪ್ಟಾಪ್ ತಗೊಂಡೋಗೋ. ಅಷ್ಟೇ. ಸೈನ್ ಇಲ್ಲ, ಏನಿಲ್ಲ, ಜಸ್ಟ್ ಒಂದು ಆರ್ಡರ್.
ಲ್ಯಾಪ್ಟಾಪ್ ತಗೊಂಡು ಹೋಗು ಅಂತನಾ? ಆದ್ರೆ ಅವನ್ ಲ್ಯಾಪ್ಟಾಪ್ ಸುಟ್ಟೋಗಿತ್ತಲ್ವಾ?
ಅದೇ ತಾನೇ ಕನ್ಫ್ಯೂಷನ್. ಆಗ್ಲೇ ಒಬ್ಬ ಪೇದೆ ಬಂದು ನಿಮ್ಮ ಮನೆ ಅವಶೇಷಗಳಲ್ಲಿ ಸಿಕ್ತು ಅಂತ ಒಂದು ಲ್ಯಾಪ್ಟಾಪ್ ಬ್ಯಾಗ್ ಕೊಟ್ಟ. ಸ್ವಲ್ಪ ಬೆಂಕಿ ನೀರಿನಿಂದ ಹಾಳಾಗಿತ್ತು, ಆದ್ರೆ ಲ್ಯಾಪ್ಟಾಪ್ ವರ್ಕ್ ಆಗ್ತಿತ್ತು.
ವಾವ್! ಅಂದ್ರೆ ಬಹುಶಃ ಆ ಘೋಸ್ಟ್ ಇದನ್ನೂ ಕಾಪಾಡಿತ್ತಾ?
ಇರ್ಬೋದು, ಯಾರಿಗೊತ್ತು. ಸೊ ಅದೇ ಸಂಜೆ ಭಯ, ಗೊಂದಲ ಎಲ್ಲದರ ಜೊತೆಗೆ ಅರ್ಜುನ್ ಕೊಡಗಿಗೆ ಹೋಗೋ K S R T C bus ಹತ್ತಿದ. ಬ್ಯಾಗ್ನಲ್ಲಿ ಆ ಲ್ಯಾಪ್ಟಾಪ್.
ಅವನ ತಲೆಯಲ್ಲಿ ಸಾವಿರ ಪ್ರಶ್ನೆಗಳು. ಏನಾಗ್ತಿದೆ, ಯಾರು ಈ ಘೋಸ್ಟ್, ಯಾಕೆ ಅವನಿಗೆ ಹೀಗ್ ಮಾಡ್ತಿದ್ದಾರೆ ಅಂತ.
ಹೌದು, ಅವನ ಲೈಫೇ ಚೇಂಜ್ ಆಗೋಗಿತ್ತು. ಯಾರೋ ಅವನ ಐಡೆಂಟಿಟಿ ಕದ್ದು ಅವನ ಹೆಸರಲ್ಲಿ ಏನೋ ಮಾಡ್ತಿದ್ದಾರೆ. ಈಗ ಅದೇ ವ್ಯಕ್ತಿಗೋ ಶಕ್ತಿಗೋ ಅವನು ಜೀವಂತ ಬೇಕು. ಯಾಕೆ ಅಂತ ಗೊತ್ತಿಲ್ಲ. ಬಸ್ಸು ಆ ಕೊಡಗಿನ ಮಂಜು ಮುಸುಕಿದ ರೋಡಲ್ಲಿ ಹೋಗ್ತಿತ್ತು.
ಆ ರೇಡಿಯೋ ಟವರ್ ಕಾಣಿಸ್ತ?
ಹ್ಮ್ ಕತ್ಲಲ್ಲಿ ದೂರದಲ್ಲಿ ಮಂಜುನಿಂದ ಅರ್ಧ ಮುಳುಗಿದ ಹಾಗೆ ಆ ಹಳೇ ರೇಡಿಯೋ ಟವರ್ ತುಕ್ಕು ಹಿಡಿದಿತ್ತು ಕಾಣಿಸ್ತು. ತುಂಬಾ ಒಂಥರ ಭಯ ಹುಟ್ಸೋ ಹಾಗೆ ನಿಂತಿತ್ತು.
ಅವನು ಇಳಿದ್ನ?
ಹೌದು, ಬಸ್ ನಿಂತಾಗ ಇಳಿದ. ಸುತ್ತ ಪೂರ್ತಿ ಮಂಜು, ನಿಶ್ಶಬ್ದ, ಆ ತಣ್ಣನ ಗಾಳಿ. ಅದೇ ಕ್ಷಣ ಅವನ ಜೇಬಲ್ಲಿದ್ದ ಆ ತಾತ್ಕಾಲಿಕ ಫೋನ್ ವೈಬ್ರೇಟ್ ಆಯ್ತು.
ಮತ್ತೆ ಕಾಲ್, ಅದೇ ನಂಬರ್ ಇಲ್ದೇ ಇರೋ ಕಾಲ್.
ಹೌದು, ಸ್ಕ್ರೀನ್ ಮೇಲೆ ಏನೂ ಇರ್ಲಿಲ್ಲ, ಅಜ್ಞಾತ ಕರೆ. ಸ್ವಲ್ಪ ಹೆದರಿಕೆಯಿಂದಲೇ ಆನ್ಸರ್ ಮಾಡ್ದ.
ಏನ್ ಹೇಳಿದ್ರು? ಈ ಸಲ ಅದೇ ವಾಯ್ಸ್, ಆ ಮೆಷಿನ್ ತರ ವಿಕೃತಗೊಂಡ ಧ್ವನಿ ಪಿಸುಮಾತಲ್ಲಿ ಹೇಳಿತು, ಸ್ವಾಗತ ಅರ್ಜುನ್, ನೀನು ಆರಂಭವನ್ನು ತಲುಪಿದ್ದೀಯೇ, ಆದ್ರೆ ಇದು ಅಂತ್ಯವಲ್ಲ. ಅಷ್ಟೇ. Click, call cut. Oh my God, ಆರಂಭ ಅಷ್ಟೇನಾ?
ಇನ್ನೂ ಇದೆ. ಆ ಕಾಲ್ ಕಟ್ಟಾದ ಅದೇ ಸೆಕೆಂಡ್ ಅವನ ಮುಂದಿದ್ದ ಆ ದೈತ್ಯ ರೇಡಿಯೋ ಟವರ್ನ ತುಕ್ಕು ಹಿಡಿದ ಕಬ್ಬಿಣದ ಬಾಗಿಲು ಯಾರೂ ಮುಟ್ಟದೆ ಒಂದು ದೊಡ್ಡ ಕ್ರೀಕ್ ಸೌಂಡ್ ಮಾಡಿಕೊಂಡು ತಾನಾಗೆ ಓಪನ್ ಆಯಿತು.
ನಿಜವಾಗ್ಲೂ ತಾನಾಗೇನಾ?
ಹೌದು, ಒಳಗಡೆ ಕಪ್ಪು ಕತ್ತಲು, ಅವನನ್ನೇ ಕರಿತಿರೋ ಥರ ಇತ್ತು ಆ ದೃಶ್ಯ.
ಮುಂದಿನ ಎಪಿಸೋಡ್ ಇನ್ನಷ್ಟು ರಹಸ್ಯಗಳಿಂದ ತುಂಬಿರುತ್ತದೆ.
ಹೆಚ್ಚಿನ ಕಥೆಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.